ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯ ಮುಂದಿನ ಭಾಗವಾದ ಶಕ್ತಿ ಪೂಜೆಯ ಕಥೆಯನ್ನು ಹೇಳ್ತಾ ಇದ್ದೀನಿ, ಮತ್ತೆ ಮುಂದುವರ್ಸೋಣ. ಭದ್ರಯ್ಯ ಪಕ್ಕದ ಮನೆಯಲ್ಲಿದ್ದಂತಹ ವೆಂಕಟೇಶಯ್ಯನ ಹೆಂಡತಿ ನರಸಮ್ಮನ ಮೇಲೆ ಕಣ್ಣು ಹಾಕ್ತಾನೆ. ಅವರು ಬಡತನದಲ್ಲಿರ್ತಾರೆ, ಅವ್ರಿಗೆ ಸಹಾಯ ಮಾಡೋ ನೆಪವನ್ನು ಮಾಡಿಕೊಂಡು ಆಕೆಯನ್ನು ಅನುಭವಿಸ್ಬೇಕು ಅಂತ ಹೇಳ್ಬಿಟ್ಟು ಅವನು ಯೋಚನೆ ಮಾಡ್ತಾನೆ. ಆದರೆ ಆಕೆ ಸ್ವಲ್ಪ ತಿಳುವಳಿಕೆ ಇರೋ ಹೆಂಗಸು, ಹಾಗಾಗಿ ನಿಮ್ಮ ತಾಯಿ ಕೂಡ ಹೆಂಗಸಲ್ವಾ, ನಿಮ್ಮ ತಾಯಿನೂ ಹೀಗೆ ಬಲವಂತ ಮಾಡ್ತೀರಾ, ಅವಳನ್ನು ಪಕ್ಕದಲ್ಲೇ ಮಲಗಿಸ್ಕೊತೀರಾ ಅಂತೆಲ್ಲ ಹೇಳಿದಾಗ ಭದ್ರಯ್ಯನಿಗೆ ಹೆಡೆ ತುಳಿದ ಹಾವಿನ ಹಾಗೆ ನರಸಮ್ಮನ ಮಾತು ಅನ್ನಿಸ್ತು. ನಿಮ್ಮ ಹತ್ರ ಉಪದೇಶ ಕೇಳಕ್ಕೆ ಬಂದಿದ್ನ ನಾನು ಅಂತ ಕೇಳ್ದ. ಅದುವರೆಗೂ ಮೃದು ಸ್ವಭಾವದಿಂದ ನಿಂತಿದ್ದ ಭದ್ರಯ್ಯ ಒಮ್ಮೆಲೆ ಕೆರಳಿ ಕೆಂಪಾದ, ಕಿಡಿನುಡಿ ಸಿಡಿಸ್ದ. ಪ್ರಕೃತಿ ಸ್ವರೂಪಳಾದ ಹೆಣ್ಣಿಗೆ ಅಗ್ನಿಯನ್ನು ಶಾಂತಿ ಮಾಡೋ ಶಕ್ತಿ ಕೂಡ ಇದೆ ಅಲ್ವಾ? ಹಾಗೆ ಕೂಡ ಈ ನರಸಮ್ಮ ಕೂಡ ತಕ್ಷಣ ಮೋಹದ ನಗೆಯನ್ನು ನಗುತ್ತಾಳೆ. ಅವಳ ನಗೆ ಬೆಳದಿಂಗಳು ಬೆಳಕಿನ ಜೊತೆಗೆ ಸ್ಪರ್ಧಿಸಲಾರದೆ ಭದ್ರಯ್ಯನ ಬೆಂಕಿ ಮಾಯ ಆಗತ್ತೆ. ಇಷ್ಟಕ್ಕೆ ಕೋಪ ಬಂದ್ಬಿಡ್ತಾ ಅಂತ ಬೆರಗುಗೊಳಿಸ್ತಕ್ಕಂತಹ ಇನಿದನಿಯಲ್ಲಿ ಅವಳು ಬಲೆಯನ್ನು ಬೀಸೋ ಹಾಗೆ ಮಾತಾಡ್ತಾಳೆ. ಎಷ್ಟೊಂದು ಆಟ ಆಡಿಸ್ಬಿಡ್ತಲ್ಲ ಈ ಬ್ರಾಹ್ಮಣರ ಹೆಣ್ಣು ಅಂತ ಭದ್ರಯ್ಯ ಅಂತಾನೆ. ಅವನು ಬಹಳ ಮೇಲು ಧ್ವನಿಯಲ್ಲಿ ಇದನ್ನು ಹೇಳ್ಕೊಂಡ್ರು ಕೂಡ ನರಸಮ್ಮನಿಗೂ ಕೂಡ ಆ ಮಾತು ಕೇಳುತ್ತೆ. ನಾನೇನು ಆಟ ಆಡಿಸ್ದೆ ಅಂತ ಕುಲು ಕುಲು ನಗ್ತಾಳೆ. ಹ್ಞೂ, ಸಂಜೆ ಗತ್ಲಾಗ್ತಾ ಬಂತು, ಇವತ್ತು ಶುಕ್ರವಾರ ಬೇರೆ, ಮನೆಗೆ ಲಕ್ಷ್ಮಿ ಬರೋ ಹೊತ್ತು ಅಂತಾಳೆ. ಹಾಗಾದರೆ ನನ್ನ ಮರೆತು ಬಿಟ್ಟಂಗೆನಾ ಅಂತ ಭದ್ರಯ್ಯ ಹೇಳ್ತಾನೆ. ಉಂಟೆ, ನಿಮ್ಮನ್ನು ಮರೆಯೋದುಂಟಾ, ಈ ಮೈ ಮನಸ್ಸು ಎಲ್ಲ ನಿಮ್ಮದೇ ಅಂತ ಹೇಳ್ಬಿಟ್ಟು ನರಸಮ್ಮ ಹೇಳ್ತಾಳೆ. ಆ ಮಾತನ್ನು ಕೇಳಿ ಅವನಿಗೆ ಬಹಳ ಆನಂದ ಆಗುತ್ತೆ. ಅವಳು ಮತ್ತೆ ಮುಂದುವರಿಸ್ತಾಳೆ, ಇವತ್ತು ಬೇಡ, ಮಕ್ಕಳು ಮರಿ ಮನೆಗೆ ಬರೋ ಹೊತ್ತು ಅಂತ ಹೇಳಿದಾಗ ಮತ್ತೆ ಇನ್ಯಾವಾಗ ಅಂತ ಕೇಳ್ತಾನೆ. ನಾಳೆ, ನಾಳೆ ಸಾಯಂಕಾಲ, ನಾಳೆ ಸಾಯಂಕಾಲ ಏನು ಬೇಕಾದರೂ ಮಾಡಿ, ಎಲ್ಲ ನಿಮ್ಮದೇ ಅಂತ ಹೇಳ್ತಾಳೆ. ನಿನ್ನ ಮಾತು ನಿಜಾನಾ ಅಂತ ಭದ್ರಯ್ಯ ಕೇಳ್ತಾನೆ. ನಿಜನೋ ಸುಳ್ಳೋ ನಿಮಗೆ ನಾಳೆ ಗೊತ್ತಾಗುತ್ತೆ ಅಂತ ನರಸಮ್ಮ ಹೇಳ್ತಾಳೆ. ಭದ್ರಯ್ಯ ಅರೆ ಮನಸ್ಸಿನಿಂದ ಹಿಂತಿರುಗ್ತಾನೆ. ಅಂತೂ ಸದ್ಯಕ್ಕೆ ನರಸಮ್ಮ ಪಾರಾಗಿರ್ತಾಳೆ. ಹಾವಿನಿಂದ ಪಾರಾದ ಕೋಗಿಲೆ ಹಾಗೆ ತಕ್ಷಣಕ್ಕೆ ಪಾರಾಗಿರ್ತಾಳೆ. ಮರುದಿವಸ ಸಂಜೆಗೆ ಮೈ ಒಪ್ಪಿಸ್ತೀನಿ ಅಂತ ಈ ಭದ್ರಯ್ಯನಿಗೆ ಹೇಳಿದ್ದೀನಿ. ಹೇಳಿದ ಮಾತು ಉಳಿಸ್ಕೊಳ್ದಿದ್ರೆ ದೇವ್ರು ಮೆಚ್ತಾನ? ದೇಹವನ್ನು ಒಪ್ಪಿಸ್ಬೇಕು, ಒಪ್ಪಿಸ್ತೀನಿ, ಆದರೆ ಈ ದೇಹವನ್ನಲ್ಲ, ಜೀವವಿಲ್ಲದೆ ಇರೋ ದೇಹವನ್ನು ಪಾತಿವೃತ್ಯಕ್ಕೋಸ್ಕರ ಪ್ರಾಣವನ್ನು ಬೇಕಾದ್ರೂ ಅರ್ಪಿಸ್ತೀನಿ. ಆತ್ಮದೇವ ಬಿಟ್ಟು ಹೋದ ಈ ದೇಹವನ್ನು ಭದ್ರಯ್ಯನಿಗೆ ಒಪ್ಪಿಸ್ತೀನಿ. ಆದರೆ ಈ ಮಕ್ಕಳು, ಸಣ್ಣ ಪುಟ್ಟ 4 ಮಕ್ಕಳಿವೆ, ಛೇ, ಅವು ತನ್ನ ಮಕ್ಕಳ ಅಲ್ವೇ ಅಲ್ಲ, ತನಗೆ ದೇವರಾದ ತನ್ನ ಗಂಡನ ಮಕ್ಕಳು ಅಂದರೆ ದೇವ್ರ ಮಕ್ಕಳು. ಈ ಥರ ಯೋಚನೆ ಮಾಡ್ತಾಳೆ ನರಸಮ್ಮ. ಎಲ್ಲ ಪ್ರಾಪಂಚಿಕ ಬಂಧನಗಳಿಂದ ನಿಧಾನವಾಗಿ ಬಿಡಿಸ್ಕೊಳ್ಬೇಕು ಅಂತ ಅಂದ್ಕೊಳ್ತಾಳೆ. ಆದರೆ ಅಷ್ಟು ಸುಲಭವಾಗಿ ಪ್ರಪಂಚ ಅವಳನ್ನು ಬಿಟ್ಟು ಬಿಡುತ್ತಾ?
ರಾತ್ರಿ ಮನೆಗೆ ಹಿಂದಿರುಗಿದ ವೆಂಕಟೇಶಯ್ಯನಿಗೆ ನಡೆದ ಸಂಗತಿಯನ್ನು ಹೇಳಬೇಕು ಅಂತ ನರಸಮ್ಮ ಅಂದ್ಕೊಳ್ತಾಳೆ. ಆದರೆ ಹೇಳಿ ಏನು ಪ್ರಯೋಜನ ಅನ್ನೋ ನಿರಾಶೆ ಆಲೋಚನೆ ಅವಳಿಗೆ ಹೊಳೆದು ಸುಮ್ಮನಾಗ್ತಾಳೆ. ಸಂಜೆ ಮನೆಗೆ ಹಿಂತಿರುಗಿದ್ದ ಭದ್ರಯ್ಯ ವಿಮನಸ್ಕನಾಗಿರ್ತಾನೆ, ವಿಭ್ರಮಿತನಾಗಿರ್ತಾನೆ. ತಾಯಿ ನಾಲ್ಕಾರು ಸಲ ಊಟಕ್ಕೆ ಕರೆದಿರ್ತಾಳೆ, ಆದರೆ ಭದ್ರಯ್ಯನ ಗಮನ ಆ ಕಡೆ ಹೋಗೋದಿಲ್ಲ. ಅವನ ಕಿವಿನಲ್ಲಿ ನರಸಮ್ಮನ ಜೊತೆ ನಡೆದ ಸಂಭಾಷಣೆನೇ ಇನ್ನು ಪ್ರತಿಧ್ವನಿಸ್ತಾ ಇರುತ್ತೆ. ನೀವು ಹೆಂಗಸೆ, ನಿಮ್ಮ ತಾಯಿ ಹಾಗೆ ಹೆಂಗಸ್ತಾನೆ? ಹ್ಞೂ, ನಿಮ್ಮ ತಾಯಿನೂ ಹೀಗೆ ಬಲವಂತ ಮಾಡ್ತೀರಾ? ಅವಳನ್ನು ಪಕ್ಕದಲ್ಲಿ ಮಲಗಿಸ್ಕೊಂಡು ತಬ್ಕೊಳ್ತೀರಾ? ಕ್ರಮವಾಗಿ ಈ ಮಾತುಗಳು ನೆನಪಿನ ಬುತ್ತಿಲಿ ಭದ್ರಯ್ಯನಿಗೆ ನಡೆದಾಡೋಕ್ಕೆ ಶುರು ಆಗುತ್ತೆ. ಮರೆಯೋಣ ಅಂದರೂ ಕೂಡ ಸಾಧ್ಯ ಆಗೋದಿಲ್ಲ. ಮರೆಯೋಕ್ಕೆ ಪ್ರಯತ್ನ ಮಾಡಿದಷ್ಟು ಮತ್ತು ಹೆಚ್ಚಾಗಿ ಜ್ಞಾಪಕಕ್ಕೆ ಬರ್ತಾ ಇರುತ್ತೆ. ಭದ್ರಯ್ಯನ ಮನಸ್ಸಿನಲ್ಲಿ ಅವನ ತಾಯಿ ಚಿತ್ರ ಮತ್ತು ನರಸಮ್ಮನ ಚಿತ್ರ ಏಕಕಾಲಕ್ಕೆ ಬರುತ್ತೆ. ವೃದ್ಧೆಯಾದ ತಾಯಿಗೆ ಸುಮಾರು 60 ವರ್ಷ, 28ರ ನರಸಮ್ಮನಿಗೆ ಅವನ ದೃಷ್ಟಿಯಲ್ಲಿ ಸುಮಾರು 30 ವರ್ಷ ಅಂತ ಅಂದ್ಕೊಂಡಿರ್ತಾನೆ. ಆದರೂ ಕೂಡ ಈ ವಯಸ್ಸಿಗೆನೆ ನರಸಮ್ಮನಿಗೆ ಮುಪ್ಪು ಬಂದಂಗಿರುತ್ತೆ, ಮೈ ರಕ್ತ ಕುಂದಿರುತ್ತೆ, ಚರ್ಮ ನೆರಿಗೆ ಕಟ್ಟಿರುತ್ತೆ. ಆದರೆ 60 ವರ್ಷ ಆದರೂ ತನ್ನ ತಾಯಿಗೆ ಕೂದಲು ನೆರೆತಿಲ್ಲ. ಆದರೆ ನರಸಮ್ಮನ ತಲೆಯಲ್ಲಿ ಈಗಾಗಲೇ ಬಿಳಿ ಕೂದಲು ಕಾಣಿಸ್ಕೊಂಡಿದೆ. ಇನ್ನು ನಿಲುವಿನಲ್ಲಿ ಇಬ್ಬರು ಒಂದೇ, ಇನ್ನು ಚೆಲುವು ಅದಿಬ್ಬರಿಗೂ ಇಲ್ಲ. ಇಬ್ಬರು ಕಪ್ಪು ಬೊಂಬೆಗಳು, ಸಾಮಾನ್ಯ ಹೆಣ್ಣುಗಳು. ಆದರೂ ಕೂಡ ಈ ನರಸಮ್ಮ ತನ್ನ ಕಣ್ಣುಗಳಿಗೆ ಕಾಮಿನಿ ಹಾಗೆ ಕಾಣಿಸ್ತಾ ಇದ್ದಾಳೆ. ಹರ್ಷಿತಳಾಗಿ ಹೃದಯದ ತುಂಬ ತುಂಬಿಕೊಂಡಿದ್ದಾಳೆ. ತನ್ನ ಮನಸ್ಸಿನಲ್ಲಿ ನಾಟ್ಯ ಆಡ್ತಾ ಇದ್ದಾಳೆ. ಭದ್ರಯ್ಯ ಹಾತೊರಿತಿದ್ದ. ಅವನ ಮನಸ್ಸು ಆ ಮಕ್ಕಳ ತಾಯಿಯನ್ನು ನೆನೆದು ಕಕ್ಕುಲ್ತೆಗೊಳ್ತಾ ಇರುತ್ತೆ. ವಿಭ್ರಮಿತನಾಗಿ ಕೂತಿದ್ದ ಭದ್ರಯ್ಯನನ್ನ ತಾಯಿ ಸಿಡಿಮಿಡಿಗೊಂಡು ಎಚ್ಚರಿಸ್ತಾಳೆ. ಏ, ಊಟ ಮಾಡಿ ಎದ್ದೇಳಪ್ಪ ಆದ್ರು ಅಂತ ಅಂದಾಗ ಆವಾಗ ಈ ಲೋಕಕ್ಕೆ ಅವನು ಬರ್ತಾನೆ. ಊಟ ನಿದ್ದೆ ಎಲ್ಲ ಯಥಾವಿಧಿಯಲ್ಲಿ ನಡೆಯುತ್ತೆ. ಆದರೆ ಆ ರಾತ್ರಿ ನಿದ್ದೆಯಲ್ಲಿ ಭದ್ರಯ್ಯನಿಗೆ ಒಂದು ವಿಚಿತ್ರವಾದ ಕನಸು ಕಾಣುತ್ತೆ. ಅದು ಏನು ಅಂತಂದರೆ, ಆರಾಮ ಕುರ್ಚಿನಲ್ಲಿ ಅವನು ಆಸೀನನಾಗಿರ್ತಾನೆ. ಮನಸ್ಸು ಆನಂದದಿಂದ ಪ್ರಫುಲ್ಲಿತವಾಗಿರುತ್ತೆ. ಮೀಸೆ ಮೇಲೆ ಕೈಯಾಡಿಸ್ಕೊಂಡು ತುಟಿಲಿ ನಗ್ತಾ ಇರ್ತಾನೆ. ಕೆಳಗಡೆ ಹಾಸಿದ ರತ್ನ ಕಂಬಳಿ ಮೇಲೆ ಕೂತ್ಕೊಂಡು ಮುನಿಯಮ್ಮ ಪತಿಯ ಪಾದಗಳನ್ನು ತೊಡೆ ಮೇಲಿಟ್ಟುಕೊಂಡು ಮೃದುವಾಗಿ ಒತ್ತುತ್ತಾ ಇರ್ತಾಳೆ. ಅವಳಿಗೂ ಕೂಡ ಒಂದು ಬಗೆಯ ತೃಪ್ತಿ, ಸಂತೋಷ. ಇನ್ನು ಎದುರುಗಡೆ ಗೋಡೆ ಹತ್ರ ಹೊಳೆಯುವ ಪ್ರಭಾವಳಿ ಕಂಗೊಳಿಸ್ತಾ ಇರುತ್ತೆ. ಅದರ ಮಧ್ಯ ಚಂಡಿ ಪ್ರತಿಮೆ ಬದಲು ಶಾಕಿನಿ ಪ್ರತಿಮೆ ರಾರಾಜಿಸ್ತಿರುತ್ತೆ. ಹತ್ತಿರದಲ್ಲಿ ತೆರೆ ತೆರೆಯಾಗಿ ಹೊಗೆ ಏಳ್ತಾ ಇರ್ತಕ್ಕಂತಹ ಸುಗಂಧದ ಧೂಪದಾನಿ ಇರುತ್ತೆ. ಮುಂದ್ಗಡೆ ಯಾರೋ ಕಂಡು ಕಾಣದ ಹಾಗೆ ನರ್ತನ ಮಾಡ್ತಾ ಇರ್ತಾರೆ. ದಿವ್ಯವಾದ ಸಂಗೀತ ಮೈ ಮರೆಸುವಷ್ಟು ಮಧುರವಾಗಿ ಕೇಳಿ ಬರ್ತಿರುತ್ತೆ. ಆದರೆ ಹಾಡ್ತಾ ಇರೋರು ಯಾರು, ವಾದ್ಯಗಳು, ಸಂಗೀತಗಾರರು ಯಾವುದು ಅವನಿಗೆ ಕಾಣಿಸ್ತಾ ಇರೋದಿಲ್ಲ. ಆದರೆ ಆ ಗಾನಾಮೃತ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇವನು ಅದನ್ನು ಕೇಳಿಕೊಂಡು ಅದರಲ್ಲೇ ವಿಹರಿಸ್ತಾ ಇರ್ತಾನೆ. ಆಗ ಒಳಗಡೆಯಿಂದ ವಾತ್ಸಲ್ಯನೇ ಮೂರ್ತಿ ಎತ್ತ ಹಾಗೆ ತಾಯಿ ಒಂದು ಹಾಲಿನ ಬಟ್ಲನ್ನು ಹಿಡಿದು ಮಗನಿಗೆ ಕೊಡೋಕೆ ಬರ್ತಾಳೆ. ಭದ್ರು ಭದ್ರು ಅಂತ ಕಣ್ಣು ತೆರೆದು ಭದ್ರಯ್ಯ ಮಮತೆಯಿಂದ ತಾಯಿ ಕಡೆಗೆ ನೋಡ್ತಾನೆ. ಆಹಾ, ಆಕೆ ಮುಖದಲ್ಲಿ ಎಷ್ಟು ಗಾಂಭೀರ್ಯ, ಕಾರುಣ್ಯ, ಪ್ರೇಮ ತುಂಬಿದೆ. ನೋಡಿದ ತಕ್ಷಣ ಕೈ ಮುಗಿಯೋಣ ಅನ್ನೋಷ್ಟು ಪೂಜ್ಯತೆ ಇದೆಯಲ್ಲ, ಪಾವಿತ್ರ, ಪರಿಶುದ್ಧತೆ ಸ್ಪಷ್ಟವಾಗಿ ಗೋಚರಿಸ್ತಿದೆ. ಆದರೆ ಆಕೆ ಮುಖ ಯಾಕೆ ಹೀಗಿದೆ? ಪಕ್ಕದ ಮನೆ ನರಸಮ್ಮನ ಹಾಗೆ ಕಾಣ್ತಾ ಇದ್ದಾಳಲ್ಲ, ಅಂದರೆ ನರಸಮ್ಮನೇ ನನ್ನ ತಾಯಿನ? ಪಕ್ಕನೇ ಎದ್ದು ನಿಂತ್ಕೊಂಡು ಭದ್ರಯ್ಯ ಹತ್ರ ಹೋಗ್ಬಿಟ್ಟು ಆಕೆ ಮುಖವನ್ನು ಸ್ಪಷ್ಟವಾಗಿ ನಿಟ್ಟಿಸ್ತಾನೆ. ಹೌದು, ಆಕೆ ನರಸಮ್ಮನೇ, ಅದರಲ್ಲಿ ಸ್ವಲ್ಪನೂ ಸಂದೇಹ ಇರೋದಿಲ್ಲ. ಯಾಕೆ ಭದ್ರು ಹಿಂಗೆ ನೋಡ್ತೀಯಾ ಅಂತ ಅವಳು ಕೇಳ್ತಾಳೆ. ಆ ಧ್ವನಿ ಕೂಡ ತನ್ನ ತಾಯಿ ಧ್ವನಿ ಥರನೇ ಇರುತ್ತೆ. ತಗೋ ಮಗ, ಹಾಲು ಕುಡಿ, ಆರೋಗುತ್ತೆ ಅಂತ ಅಕ್ಕರೆ ತುಂಬಿದ ಸಕ್ಕರೆ ಮಾತಲ್ಲಿ ತಾಯಿ ಹೇಳ್ತಾ ಇದ್ದಾಳೆ. ತಾಯಿಯ ಮುಖ ನರಸಮ್ಮನ ಥರ ಇರುತ್ತೆ, ಆದರೆ ನರಸಮ್ಮನ ಮುಖದಲ್ಲಿ ಹೆತ್ತಮ್ಮನ ಧ್ವನಿ ಇರುತ್ತೆ. ಅಂದರೆ ತನ್ನನ್ನು ಹೆತ್ತವಳು ನರಸಮ್ಮನ, ಏನಿದು ಅಂತ ಬಗೆಹರಿದೆ ಭದ್ರಯ್ಯ ನಿಧಾನವಾಗಿ ಹಾಲು ಕುಡಿತಾನೆ. ಅಷ್ಟರಲ್ಲಿ ಎದುರುಗಡೆ ಕಂಗೊಳಿಸ್ತಿದ್ದಂತಹ ಪ್ರಭಾವಳಿಯಿಂದ ಯಾರೋ ಎದ್ದು ಬಂದ ಹಾಗೆ ಅಸ್ಪಷ್ಟವಾಗಿ ಕಾಣಿಸುತ್ತೆ. ಕಪ್ಪು ಸೀರೆ, ಕಪ್ಪು ಮುಖ, ಕಳವಳದ ಕಣ್ಣು, ಕೆದರಿದ ಕೂದಲು. ಭದ್ರಯ್ಯ ಗಾಬರಿಕೊಂಡು ಆ ಕಡೆ ನೋಡ್ತಾನೆ. ಸ್ವಲ್ಪ ಹೊತ್ತಿನ ಮುಂಚೆ ಕೇಳಿ ಬರ್ತಿದ್ದ ದಿವ್ಯ ಸಂಗೀತ ಯಾವಾಗ ನಿಂತಿತ್ತು ಅಂತಲೇ ಅವನಿಗೆ ಗೊತ್ತಿರಲ್ಲ. ಈಗ ಭೇರಿಯನಾದ ಬಡಿದೆಬ್ಬಿಸೋಷ್ಟು ಭೀಕರವಾಗಿ ಕೇಳಿ ಬರ್ತಾ ಇರುತ್ತೆ. ದಿವ್ಯಗಾನದ ಬದಲು ದಾನವ ಧ್ಯಾನ ಆರಂಭವಾಗಿರುತ್ತೆ. ದೋರದ ಘೋರಗರ್ಜನೆ, ಡಕ್ಕೆ, ಡಮರು, ಡೌಡೆ, ಡಂಬಕ, ಡಮಾಣ, ಡಿಕ್ಕ, ಡಿಂಡಿಮ, ಈ ಥರ ಸಪ್ತವಾದ್ಯಗಳ ಡಿಂಗು ಡಿಂಗು ಸದ್ದು ಅವನಿಗೆ ದಂಗು ಬಡಿಯೋ ಹಾಗೆ ಕೇಳಿಸ್ತಾ ಇರುತ್ತೆ. ಈ ಭಯಂಕರ ಶಬ್ದಗಳಿಂದ ಭದ್ರಯ್ಯನ ಎದೆ ನಡುಗಕ್ಕೆ ಪ್ರಾರಂಭ ಆಗುತ್ತೆ. ಸೌಮ್ಯವಾದ ಬೆಳಗಿನಿಂದ ಸುತ್ತ ಇದ್ದ ಸ್ಥಳ ಎಲ್ಲ ಅಸಾಧ್ಯ ಅಂಧಕಾರದಿಂದ ಕಪ್ಪಿಟ್ಟು ಕೂತಿರುತ್ತೆ. ಇವಾಗ ಕಾಲು ಒತ್ತುತ್ತಾ ಇದ್ದಂತಹ ಮುನಿಯಮ್ಮ ಆಗಲಿ ಅಥವಾ ಹತ್ರ ಇದ್ದಂತಹ ತಾಯಿ ಆಗಲಿ ಇಬ್ಬರು ಕಾಣಿಸ್ದಂಗಾಗಿರುತ್ತೆ. ಈಗ ಎಡ ಬಲ ಕಿವಿಗಳ ಬಗ್ಗೆ ಹತ್ರ ಎರಡು ಹೆಣ್ಣು ಧ್ವನಿ ಸ್ಪಷ್ಟವಾಗಿ ಕೇಳುತ್ತೆ. ಒಂದು ತಾಯಿ ಧ್ವನಿ, ಇನ್ನೊಂದು ನರಸಮ್ಮನ ಧ್ವನಿ. ಭದ್ರಯ್ಯ ಒಂದ್ಸಲ ಆ ಕಡೆ ತಿರ್ಕೊಳ್ತಾನೆ, ಒಂದ್ಸಲ ಈ ಕಡೆ ತಿರ್ಕೊಳ್ತಾನೆ. ಭದ್ರು, ನಾನು ಚಂದಾಕಿಲ್ವಾ ಅದು ತಾಯಿ ಧ್ವನಿ, ಪರಿಚಿತವಾದ ಗ್ರಾಮ್ಯ ಭಾಷೆ ಅದು. ಮಗು ಭದ್ರು, ಯಾಕಪ್ಪ ನಡುಗ್ತಾ ಇದೆಯಾ? ಚಳಿನ, ಮೈ ಸರಿ ಇಲ್ವಾ ಮಗು? ಇದು ನಾಗರಿಕ ಬಲ್ಲಂತಹ ನರಸಮ್ಮನ ಧ್ವನಿ. ತಾಯಿ ಹೃದಯದ ವಾತ್ಸಲ್ಯ ಅಮೃತ ನುಡಿ ನುಡಿಯಾಗಿ ಆಕೆ ಬಾಯಿಂದ ಬರ್ತಾ ಇರುತ್ತೆ. ಭದ್ರು, ಇತ್ಲಾಗ ನೋಡು, ನಾನು ಎಷ್ಟು ಚಂದಾಕಿವ್ನಿ ಅಂತ ತಾಯಿ ಹೇಳ್ತಾಳೆ. ಮೈ ತುಂಬ ಹೊದಿಸ್ತೀನಿ ತಾಳು ಕಂದ ಅಂತ ನರಸಮ್ಮ ಹೇಳ್ತಾಳೆ. ಏ ಹೆಂಡ್ರೋದ್ರೆ ಹೋಗ್ಲಿ, ನಾನಿಲ್ವ ನಿಮ್ಮವ್ವ, ನಿನ್ನ ಹೆಂಡ್ರಂಗೆ ಇರ್ತೀನಿ ಬಾ ಇತ್ಲಾಗೆ ಅಂತ ತಾಯಿ ಹೇಳ್ತಾಳೆ. ಹೆದರಬೇಡ ಭದ್ರು, ನಾನಿಲ್ವಾ ನಿನ್ನಮ್ಮ, ನನ್ನ ಕಂದನನ್ನು ನೋಡ್ಕೊಳ್ದೆ ಬಿಟ್ಟು ಬಿಡ್ತೀನಾ ಅಂತ ನರಸಮ್ಮ ಹೇಳ್ತಾಳೆ. ಏ ಬಾರ್ಲಾ ಭದ್ರು, ನಿನ್ನವ್ವ ಆದರೆ ಏನ್ಲ, ನಿನ್ನ ಹೆಂಡ್ತಿಗಿಂತ ಚಂದಾಕಿವನ್ ನಾನು ಬಾರ್ಲಾ, ಇನ್ನೂ ಇತ್ಲಾಗ ಬಂದು ಮಲ್ಕೊಳ ಅಂತ ತಾಯಿ ಹೇಳ್ತಾಳೆ. ಸ್ವಲ್ಪ ಹಾಲು ಕಾಯಿಸ್ಕೊಡ್ತೀನಿ, ಕುಡ್ದು ಸ್ವಸ್ಥವಾಗಿ ನಿದ್ದೆ ಮಾಡು ಕಂದ, ಬೆಳಿಗ್ಗೆ ಡಾಕ್ಟ್ರನ್ನ ಕರೆದು ತೋರಿಸ್ತೀನಿ, ದೇವರು ನನ್ನ ಮಗುನ ಆರೋಗ್ಯವಾಗಿ ಸುಖವಾಗಿಟ್ಟರೆ ನನಗಷ್ಟೇ ಸಂತೋಷ ಅಂತ ನರಸಮ್ಮ ಹೇಳ್ತಿರ್ತಾಳೆ. ಏ ಇದ್ಯಾಕೋ ಗಂಡಸಲ್ವೇನೋ ನೀನು, ಬಾರೋ, ಹೆಂಗಸತ್ರ ಹಿಂಗೇನೇನೋ ಗಂಡಸ್ ನಡ್ಕೊಳ್ಳೋದು, ಬಾ ಮಲ್ಕವಾ ಅಂತ ತಾಯಿ ಹೇಳ್ತಿರ್ತಾಳೆ. ಈ ಮಾತುಗಳನ್ನ ಕೇಳಿ ಭದ್ರಯ್ಯನ ಹಣೆ ಮೇಲೆ ಬೆವರು ಹನಿ ಮೂಡುತ್ತೆ. ಆ ಕಡೆ ನರಸಮ್ಮ ಮಗ ಅನ್ನೋ ಮಮತೆಯಿಂದ ನಯವಾಗಿ ಅವನ ಮುಂಗೂದಲನ್ನು ನೇವರಿಸ್ತಾ ಮೃದು ವಚನಗಳಿಂದ ಸಂತೈಸ್ತಾ ಇರ್ತಾಳೆ. ಈ ಕಡೆ ಹೆತ್ತ ತಾಯಿ ವಿಲಾಸಿನಿಯಾಗಿ ಮಗನನ್ನೇ ಪಕ್ಕಕ್ಕೆ ಕರೀತಾ ಇರ್ತಾಳೆ. ಆಗ ಮನದಲ್ಲಿ ನೆನಪಿನ ಧ್ವನಿ ಈಗ ಅಲೆಯಲೆಯಾಗಿ ಕೇಳಿಬರುತ್ತೆ. ನಾನು, ನೀವು ಹೆಂಗಸೆ, ನಿಮ್ಮ ತಾಯಿ ಹೆಂಗೆ ಹೆಂಗಸ್ತಾನೆ? ಹ್ಞೂ, ನಿಮ್ಮ ತಾಯಿನ ಹೀಗೆ ಬಲವಂತ ಮಾಡ್ತೀರಾ? ಅವಳನ್ನು ಪಕ್ಕದಲ್ಲಿ ಮಲಗಿಸ್ಕೊಂಡು ತಬ್ಕೊಳ್ತೀರಾ? ಭದ್ರಯ್ಯ ಕಂಗಾಲಾಗಿರ್ತಾನೆ. ಆಗ ಕಾಳ ಭೀಕರ ಮಾರಿಯ ಉತ್ಥಾನ, ಕರ್ಕಶ ವಾದ್ಯಾವಳಿಯ ಘೋರ ಗರ್ಜನೆ, ಕಣ್ಕೀಳೋಷ್ಟು ಕತ್ತಲು, ಸ್ತ್ರೀಯ ತಿರುಗು ಮುರುಗು ಬಾಂಧವ್ಯದ ದ್ವಿಮುಖ ಹೆಡಮುರಿದು ಹೊಡೆ ಮೊಗಚಿ ವಿವೇಕವನ್ನು ಕೆರಳಿಸ್ತಕ್ಕಂತಹ ನರಸಮ್ಮನ ಮಾತು ಭದ್ರಯ್ಯನನ್ನ ಚಿಂದಿಗೊಳಿಸುತ್ತೆ. ಇಲ್ಲ, ನಾನು ಮಾಡ್ತಾ ಇರೋದು ತಪ್ಪು, ನನ್ನ ತಾಯಿ ನರಸಮ್ಮ, ನರಸಮ್ಮನೇ ನನ್ನ ತಾಯಿ. ಕ್ಷಣ ಮಾತ್ರದಲ್ಲಿ ಪರಿವರ್ತನೆಗೊಂಡು ಅವನ ಮನಸ್ಸು ಮೌನವಾಗಿ ಮೊರೆ ಇಡುತ್ತೆ. ಪಶ್ಚಾತ್ತಾಪದಿಂದ ಕಣ್ಣು ತುಂಬಿ ಕೋಡಿ ಹರಿಯೋಕ್ಕೆ ಶುರುವಾಗುತ್ತೆ. ಎಷ್ಟು ಹೊತ್ತು ಹೀಗೆ ಕಳೀತಾನೋ ಗೊತ್ತಿಲ್ಲ ಅಂತ ಸುತ್ತಲಿನ ಕತ್ತಲು ಕಳೆಯುತ್ತೆ. ಮತ್ತೆ ಬೆಳಕು ಬೆಳಗದಾಗಲೇ ಭದ್ರಯ್ಯನಿಗೆ ಎಚ್ಚರಿಕೆ ಆಗತ್ತೆ. ಆಗ ಇದೇನು ಆಶ್ಚರ್ಯ ಅಂದ್ಕೊಳ್ತಾನೆ. ಏಕೆಂದರೆ ಆ ಕಂಗೊಳಿಸ್ತಿದ್ದಂತಹ ಪ್ರಭಾವಳಿಯಿಂದ ರಾರಾಜಿಸ್ತಕ್ಕಂತಹ ಒಬ್ಬ ದೇವಮೂರ್ತಿ ಗಂಭೀರ ಗಮನದಿಂದ ಇವನ ಕಡೆಗೆ ಬರ್ತಾ ಇರ್ತಾಳೆ. ಆಕೆ ಕನಕವಸನವನ್ನು ಉಟ್ಕೊಂಡಿರ್ತಾಳೆ, ಕಿರೀಟವನ್ನು ಧರಿಸಿರ್ತಾಳೆ, ನಿಧಾನವಾಗಿ ಸಮೀಪಿಸ್ತಾ ಇರ್ತಾಳೆ. ಆ ದೇವತಾ ಸ್ತ್ರೀಯ ಮುಖ ನರಸಮ್ಮನನ್ನು ಹೋಲ್ತಾ ಇರುತ್ತೆ. ಆಕೆ ಇವನ ಹತ್ರಕ್ಕೆ ಬಂದು ನಿಂತ್ಕೊತಾಳೆ. ಆ ಸುವಾಸಿನಿಯ ಹತ್ತಿರದಿಂದ ಬರ್ತಕ್ಕಂತಹ ಮಧುರ ಪರಿಮಳ ಇವನ ಮೂಗನ್ನು ಅರಳಿಸುತ್ತೆ, ಮನಸ್ಸಿನ ಮೇಲೆ ದಿವ್ಯವಾದ ಭಾವನೆಗಳನ್ನು ಮೂಡಿಸುತ್ತೆ. ತನಗೆ ತಾಯಿ ಥರ ಗೋಚರಿಸ್ತಾ ಇರೋ ಈ ನರಸಮ್ಮ ಈಗ ವರದಾಯಕಿಯಾಗಿ ದೇವತೆಯಾಗಿ ಬಂದು ನಿಂತ್ಕೊಂಡಿದ್ದಾಳಲ್ಲ, ಪರೀಕ್ಷೆ ಮಾಡೋಕ್ಕೆ ಅಂತ ನನ್ನನ್ನೇ ನೋಡ್ತಾ ಇದ್ದಾಳೆ. ಆ ನೋಟದಲ್ಲಿ ತನ್ನನ್ನು ಶಿಕ್ಷಿಸ್ತಕ್ಕಂತಹ ತೀಕ್ಷ್ಣತೆ ಸ್ಪಷ್ಟವಾಗಿ ಕಾಣ್ತಾ ಇದೆಯಲ್ಲ ಅಂತ ಅಂದ್ಕೊಳ್ತಾನೆ. ಈ ಪ್ರಬಲ ಶಕ್ತಿಯ ಪ್ರೇರಣೆಗೆ ಸೋತ್ಬಿಟ್ಟು ಭದ್ರಯ್ಯ ಕೈ ಜೋಡಿಸಿ ತಲೆಬಾಗ್ತಾನೆ. ಆಗ ನರಸಮ್ಮನನ್ನೇ ಹೋಲುವ ದೇವಿ ಕೃಪಾಪುಷ್ಪ ವರ್ಷವನ್ನು ಸುರಿಸಿ ಅಭಯ ಹಸ್ತವನ್ನು ತೋರಿಸಿ ವರದ ಹಸ್ತದಿಂದ ಅವನನ್ನು ಹರಿಸ್ತಾಳೆ. ಮಂಗಳವಾದ್ಯಗಳ ಮಂಜುಳ ಧ್ವನಿ ಇವಾಗ ಅಲ್ಲಿ ಹಿತವಾಗಿ ಕೇಳಿ ಬರ್ತಾ ಇರುತ್ತೆ. ಭದ್ರಯ್ಯ ನಿಧಾನವಾಗಿ ತಲೆ ಎತ್ತುತ್ತಾನೆ. ಆದರೆ ಅಲ್ಲಿ ತಾಯಿನೂ ಇರಲ್ಲ, ದೇವಿನೂ ಇರಲ್ಲ, ಆಕೆ ಅದೃಶ್ಯಳಾಗ್ಬಿಟ್ಟಿರ್ತಾಳೆ. ಬಿಟ್ಟ ಕಣ್ಣುಗಳಿಂದ ಸುತ್ತ ನೋಡ್ತಾನೆ. ಇವನು ತನ್ನ ಹಾಸಿಗೆ ಮೇಲೆ ಕೂತಿರ್ತಾನೆ. ಅಂದರೆ ಬೆಳಕು ಹರಿದಿರುತ್ತೆ, ಕನಸು ಕಳೆದಿರುತ್ತೆ, ಮನಸ್ಸು ಕೂಡ ಬದಲಾಯಿಸಿರುತ್ತೆ. ಮನಸ್ಸು ಬದಲಾಯಿಸಿದ ಆ ಬಣ್ಣದ ಕನಸಿನ ಚಿತ್ರ ವೈಚಿತ್ರ್ಯ ಇನ್ನೂ ಅವನ ಕಣ್ಣು ಮುಂದೆ ಸ್ಪಷ್ಟವಾಗಿ ನಿಂತಿರುತ್ತೆ. ಎಂತಹ ಅದ್ಭುತ ಕನಸು ಅಂತ ಅಂದ್ಕೊಳ್ತಾನೆ. ಹಾಸಿಗೆ ಬಿಟ್ಟೆದ್ದು ನಿತ್ಯ ಕರ್ಮಗಳನ್ನು ತೀರಿಸ್ತಾನೆ. ಉಪಹಾರಕ್ಕೆ ಅಂತ ಅಡುಗೆ ಮನೆಗೆ ಹೋಗ್ತಾನೆ. ಅಮ್ಮನ ಮುಖ ನೋಡೋಕ್ಕೂ ಧೈರ್ಯ ಆಗೋದಿಲ್ಲ, ಮುಖ ತಗ್ಗಿಸ್ತಾನೆ. ಆಕೆ ಕೊಟ್ಟಂತಹ ರೊಟ್ಟಿ ಮತ್ತು ಕಾಫಿಯನ್ನು ಮೌನವಾಗಿ ಮುಗಿಸ್ತಾನೆ. ತನ್ನ ಕೋಣೆ ಸೇರಿಕೊಂಡು ಬಾಗಿಲು ಹಾಕ್ಕೊಳ್ತಾನೆ. ತಾನು ಮನೆಯಲ್ಲಿ ಇದ್ದೀನಿ ಅಂತ ತಾಯಿಗೂ ಗೊತ್ತಾಗ್ದಂಗೆ ಅಲ್ಲಿ ಹೋಗಿ ಕೂತ್ ಬಿಡ್ತಾನೆ. ಇನ್ನು ಈ ಶಾಕಿನಿ ಉಪಾಸಕನನ್ನು ಹುಡುಕೊಂಡು ಅನೇಕ ಗಿರಾಕಿಗಳು ಬರ್ತಾರೆ. ಅವನ ಮನೆಯಲ್ಲಿಲ್ಲ ಅಂದ್ಬಿಟ್ಟು ತಾಯಿ ಉತ್ತರ ಹೇಳಿ ಕಳಿಸ್ತಾ ಇರ್ತಾಳೆ. ಕೋಣೆಯಲ್ಲಿ ಕೂತಿದ್ದ ಭದ್ರಯ್ಯ ಹಲವಾರು ಸಲ ಹಿಂದಿನ ರಾತ್ರಿಯ ಕನಸನ್ನ ನೆನಪು ಮಾಡ್ಕೊಳ್ತಾನೆ. ಈ ಬಗ್ಗೆ ದೀರ್ಘವಾಗಿ ಯೋಚನೆ ಮಾಡ್ತಾ ಇರ್ತಾನೆ. ಇವತ್ತಿನ ಸಂಜೆ ತಾನು ಕಾಮಿಸಿದ್ದ ನರಸಮ್ಮ ಇವತ್ತು ಪೂಜೆ ಮಾಡಬೇಕಾದಂತಹ ದೇವಿಯಾಗಿ ಕಂಡಿದ್ದಾಳೆ. ಅವನ ಮನಸ್ಸು ಅವಳನ್ನು ಕಾಣಲಿಕ್ಕೆ ಹಂಬಲಿಸ್ತಾ ಇರುತ್ತೆ. ಕಾಲಿಗೆ ಬಿದ್ದು ಕ್ಷಮೆ ಕೇಳೋ ಹಂಬಲ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇರುತ್ತೆ. ಇನ್ನು ಹೀಗೆ ಸಮಯ ಕಳೆಯುತ್ತೆ. ಸಂಜೆ 4 ಗಂಟೆ ಆಗತ್ತೆ. ಭದ್ರಯ್ಯ ಕೋಣೆಯಿಂದ ಹೊರಗೆ ಬರ್ತಾನೆ. ಅವನ ತಾಯಿ ಇನ್ನು ಮಧ್ಯಾಹ್ನದ ನಿದ್ದೆಯಲ್ಲಿ ಮೈಮರೆತಿರ್ತಾಳೆ. ಶಬ್ದ ಆಗದ ಇರೋ ಹಾಗೆ ನಿಧಾನವಾಗಿ ಬೀದಿ ಒಳಗೆ ಹೆಜ್ಜೆ ಇಡ್ತಾನೆ. ಅಲ್ಲಿಂದ ವೆಂಕಟೇಶಯ್ಯನ ಮನೆಯನ್ನು ಸೇರ್ತಾನೆ. ಮಕ್ಕಳು ಶಾಲೆಗೆ ಹೋಗಿರ್ತಾರೆ. ವೆಂಕಟೇಶಯ್ಯ ಕೂಡ ಆಗ್ತಾನೆ ಹೊರಗಡೆ ಹೋಗಿರ್ತಾನೆ. ಅವನು ಇಲ್ಲದೆ ಇರೋ ಸಮಯ ಇವನಿಗೆ ಗೊತ್ತಿರುತ್ತೆ. ಹಾಗಾಗಿ ಆ ಸಮಯಕ್ಕೆ ಅವ್ರ ಮನೆಗೆ ಹೋಗ್ತಾನೆ. ಮನೆಯಲ್ಲಿ ನಿಶ್ಶಬ್ದತೆ ನೆಲೆಯೂರಿರುತ್ತೆ. ಸದ್ದು ಮಾಡದೆ ನಿಧಾನವಾಗಿ ಅಡಿ ಇಟ್ಕೊಂಡು ಭದ್ರಯ್ಯ ವೆಂಕಟೇಶಯ್ಯನ ಮನೆಯ ಒಳಾಂಗಣಕ್ಕೆ ಬಂದು ನಿಂತ್ಕೊಳ್ತಾನೆ. ಯಾರು ಕಾಣೋದಿಲ್ಲ. ಎದುರಿಗೆ ಕಾಣ್ತಿದ್ದಂತಹ ಅಡುಗೆ ಮನೆ ಕಡೆಗೆ ನಿಟ್ಟಿಸ್ತಾನೆ. ಅಲ್ಲೂ ಯಾರೂ ಇರೋದಿಲ್ಲ. ಹಾಗೆ ಪಕ್ಕದಲ್ಲಿದ್ದ ಒಂದು ಕೋಣೆಯಲ್ಲಿ ಇಣುಕ್ತಾನೆ. ಆದರೆ ಅಲ್ಲಿ ಏನು ಕಾಣಿಸ್ತು? ಚಾವಣಿಯ ತೊಲೆಗೆ ಕಟ್ಟಿದ ಹಗ್ಗದಲ್ಲಿ ತನ್ನ ಕೊರಳನ್ನು ಬಿಗಿದುಕೊಳ್ತಾ ಇರ್ತಾಳೆ ಈ ನರಸಮ್ಮ. ಪಾತಿವ್ರತ್ಯದ ರಕ್ಷಣೆಗೋಸ್ಕರ ಪ್ರಾಣತ್ಯಾಗ ಮಾಡೋಕ್ಕೆ ನಿಶ್ಚಲ ಮನಸ್ಸಿನಿಂದ ನಿಂತ್ಕೊಂಡು ನೇಣನ್ನು ಕಟ್ಕೋತಾ ಇರ್ತಾಳೆ. ಅವ್ವ, ನನ್ನ ತಾಯಿ, ನನ್ನಮ್ಮ ಅಂತ ಕೂಗ್ತಾ ಭದ್ರಯ್ಯ ಕೋಣೆಗೆ ನುಗ್ಗುತ್ತಾನೆ.
ಸದಾ ತನ್ನ ಉಡುದಾರದಲ್ಲಿ ಕಟ್ಟಿರ್ತಿದ್ದ ಚಾಕುವನ್ನ ತಟ್ಟನೆ ತೆಗೆದು ಹಗ್ಗವನ್ನ ಕತ್ತರಿಸ್ತಾನೆ. ನರಸಮ್ಮ ದಿಗ್ಭ್ರಮೆಕೊಂಡು ಅವನನ್ನ ನೋಡ್ತಾಳೆ. ಚೀರ್ಕೊಳ್ಬೇಕಾಗಿದ್ದ ಹಗ್ಗ ಇನ್ನೂ ಅವಳ ಕೊರಳಲ್ಲಿ ನೇತಾಡ್ತಾ ಇರುತ್ತೆ. ಭದ್ರಯ್ಯ ನರಸಮ್ಮನ ಕಾಲುಗಳನ್ನ ಭದ್ರವಾಗಿ ಹಿಡ್ಕೋತಾನೆ. ಅವ್ವ, ತಪ್ಪಾಯ್ತು ಕಣವ್ವ, ಅಡ್ಡ ಬಿದ್ದೆ, ನಾನು ನಿಮ್ಮ ಮಗ ತಾಯಿ ಅಂತ ಹೇಳಿದಾಗ ಅವನ ಕಣ್ಣು ಹನಿ ಅವಳ ಕಾಲ ಮೇಲೆ ತೊಟ್ಟಿಕ್ಕತ್ತೆ. ಇದೇನಿದು ಇದ್ದಕ್ಕಿದ್ದಾಗೆ ಈ ಥರ ಪರಿವರ್ತನೆ, ದೇವರ ಲೀಲೆ ಅಂದರೆ ಇದೇ ಇರಬಹುದಾ ಅಂತ ಅವಳು ತನ್ನಷ್ಟಕ್ಕೆ ತಾನು ಹೇಳ್ಕೊಡ್ತಾಳೆ. ಅಯ್ಯೋ, ಇದೇನಿದು ಹೇಳಿ ಭದ್ರಯ್ಯನವರೇ, ನನ್ನ ಕಾಲ್ಗೆ ಯಾಕೆ ಬೀಳ್ತಾ ಇದ್ದೀರಾ ಅಂತಾಳೆ. ನೀವೇ ನನ್ನ ತಾಯಿ ಕಣ್ರವ, ನನ್ನವ್ವ, ನನ್ನ ದೇವಿ, ಸರಿಯಾಗಿ ತಿಳ್ಕೊಳ್ದೆ ಕೆಣಕ್ಬಿಟ್ಟೆ, ಈ ಮಗನ ತೆಪ್ಪನ್ನ ಹೊಟ್ಟೆಗೆ ಹಾಕ್ಕೊಂಡು ಮರೆತು ಬಿಡವ್ವ ಅಂತ ಹೇಳ್ಬಿಟ್ಟು ಭದ್ರಯ್ಯ ಕಣ್ಣಲ್ಲಿ ನೀರು ತುಂಬಿಕೊಂಡೆ ಕೈ ಜೋಡಿಸಿ ತಲೆ ತಗ್ಗಿಸಿ ನಿಂತ್ಕೊಳ್ತಾನೆ. ಆಗ ನರಸಮ್ಮ ಹೇಳ್ತಾಳೆ, ಪರವಾಗಿಲ್ಲ, ಹೋಗಿ ಬನ್ನಿ ಭದ್ರಯ್ಯನವರೇ, ದೇವರು ನಿಮಗೆ ಎಷ್ಟು ಸದ್ಬುದ್ಧಿ ಕೊಟ್ಟನಲ್ಲ, ನನಗೆ ಅದೇ ಸಂತೋಷ, ನಂಬಿದವರನ್ನ ಆ ಪರಮಾತ್ಮ ಯಾವತ್ತೂ ಕೈ ಬಿಡೋದಿಲ್ಲ ಅಂತಾಳೆ. ನಾನಿನ್ನು ಹೋಯ್ತೀನಿ ಕಣ್ರವ್ವ ಅಂತ ಹೇಳ್ಬಿಟ್ಟು ಭದ್ರಯ್ಯ ಹೇಳ್ತಾನೆ. ಒಳ್ಳೇದಪ್ಪ, ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ನರಸಮ್ಮ ಅವನನ್ನು ಬೀಳ್ಕೊಳ್ತಾಳೆ. ಅವಳ ಪಾತಿವ್ರತ್ಯ ಉಳಿಯುತ್ತೆ, ಪ್ರಾಣ ಉಳಿಯುತ್ತೆ. ಈ ಅಚ್ಚರಿಯ ಪ್ರಸಂಗವನ್ನು ಆಕೆ ಎಂದು ಮರೆಯೋಕ್ಕೆ ಸಾಧ್ಯ ಇಲ್ಲದಂತಹ ಒಂದು ಪ್ರಸಂಗವಾಗಿ ಉಳ್ಕೊಳ್ಳುತ್ತೆ. ಆವತ್ತಿನಿಂದ ಈ ವೆಂಕಟೇಶಯ್ಯನ ಕುಟುಂಬದವ್ರ ಜೊತೆಗೆ ಭದ್ರಯ್ಯನ ಬಳಕೆ ಮತ್ತು ಬಾಂಧವ್ಯ ಹೆಚ್ಚಾಗ್ತಾ ಹೋಗುತ್ತೆ. ಶಾಕಿನಿಯ ನೆರವಿನಿಂದ ವೆಂಕಟೇಶಯ್ಯನ ಉತ್ಕರ್ಷ ಮತ್ತೆ ಆರಂಭ ಆಗತ್ತೆ. ನಾಲ್ಕಾರು ಮನೆಗಳಲ್ಲಿ ಸಂಗೀತ ಪಾಠನು ದೊರೆಯುತ್ತೆ. ಸಂಪಾದನೆ ಸಂಸಾರಕ್ಕೆ ಸಾಕಾಗುವಷ್ಟು ಕೂಡ ದೊರೆಯುತ್ತೆ. ಭದ್ರಯ್ಯನು ಕೂಡ ಕುಟುಂಬದ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಭಕ್ತಿಯಿಂದ ನರಸಮ್ಮನನ್ನು ಕೂಡ ಕಾಣ್ತಾ ಬೇಕಾದ ಸಹಾಯವನ್ನ ಮಾಡ್ತಾ ಇರ್ತಾನೆ. ಬಡತನದಿಂದ ನರಕವಾಗಿದ್ದ ಈ ವೆಂಕಟೇಶಯ್ಯನ ಸಂಸಾರ ಇನ್ನು ಸ್ವರ್ಗವಾಗಿ ಪರಿವರ್ತನೆ ಆಗತ್ತೆ. ಆದರೆ ಭದ್ರಯ್ಯನ ಮೃಗ ಹೃದಯ ಮಣೆದಿತ್ತೇ ವಿನ ಇತರ ಹೆಣ್ಣು ಮಕ್ಕಳ ವಿಷಯದಲ್ಲಿ ಅವನ ಪಶು ವೃತ್ತಿ ಸ್ವಲ್ಪನೂ ಕಡಿಮೆ ಆಗಿರೋದಿಲ್ಲ. ಅವನ ಈ ಹೆಣ್ಣು ಮಕ್ಕಳ ಮೇಲಿನ ಬಯಕೆ ದಿನದಿನಕ್ಕೂ ಅಧಿಕ ಆಗ್ತಾನೆ ಇರುತ್ತೆ. ನರಸಮ್ಮನಿಗೆ ತೋರಿಸಿದ ರಿಯಾಯಿತಿಯನ್ನ ಬೇರೆ ಹೆಣ್ಮಕ್ಳ ಬಗ್ಗೆ ತೋರಕ್ಕೆ ಅವನ ಮನಸ್ಸು ಒಪ್ತಾ ಇರೋದಿಲ್ಲ. ಆದರೂ ಕೂಡ ನರಸಮ್ಮನನ್ನ ಆತ ಸಂಪೂರ್ಣವಾಗಿ ಮರೆಯೋದು ಸಾಧ್ಯ ಆಗಿರೋದಿಲ್ಲ. ಕುಡಿದು ಅಮಲೇರಿದಾಗ ಆಕೆಯ ನೆನಪು ತಾನಾಗೆ ಕೆರಳುತ್ತಿರುತ್ತೆ. ಅವಳನ್ನ ಕೂಡೋ ಬಯಕೆ ಉಗ್ರ ಆಗ್ತಾ ಇರುತ್ತೆ. ಉನ್ಮತ್ತವಾದ ಮನಸ್ಸು ನರಸಮ್ಮನನ್ನ ಪಡಿದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಹೇಗಾದ್ರೂ ಸರಿ ಅವಳನ್ನ ಪಡಿಲೇಬೇಕು ಅಂದ್ಬಿಟ್ಟು ಹಾತೊರಿತಾ ಇರುತ್ತೆ. ಅಮಲು ಇಳಿದ ಮೇಲೆ ನರಸಮ್ಮ ಅವನ ಕಣ್ಣಿಗೆ ದೇವಿ ಥರ ಕಾಣಿಸ್ತಾ ಇರ್ತಾಳೆ ಹತ್ತಿರದಿಂದ. ದೂರದಿಂದ ಆಕೆ ನರಸಮ್ಮನೇ, ಹೆಣ್ಣುತನ ಕುಣಿದು ಕರೆಯೋ ನರಸಮ್ಮನೇ ಆಗ್ತಾ ಇರ್ತಾಳೆ. ಅಂತೂ ಬಯಸಿದ ಹೆಣ್ಣು ಬೇಕೇ ಬೇಕು. ಆ ಆಸೆ ಪೂರೈಸ್ಕೊಳ್ಳೋಕ್ಕೆ ಶಾಕಿನಿ ತನ್ನ ಶಕ್ತಿಯನ್ನು ಧಾರೆ ಏರಕ್ಕೆ ಸದಾ ಸಿದ್ಧವಾಗಿ ನಿಂತ್ಕೊಂಡಿರ್ತಾ ಇದ್ಲು.
ಭದ್ರಯ್ಯನಿಗೆ ಈ ವೆಂಕಟೇಶಯ್ಯನ ಗೆಳೆತನವೂ ಕೂಡ ಲಾಭದಾಯಕವಾಗಿಯೇ ಇರುತ್ತೆ. ಯಾಕೆಂದರೆ ಒಂದು ಕಾಲದಲ್ಲಿ ತನ್ನ ರಸಿಕತೆಯನ್ನು ಮೆರೆಸಿದ ವೆಂಕಟೇಶಯ್ಯ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಉತ್ತೇಜಕ ಮಾತುಗಳನ್ನು ಆಡ್ತಾ ಈ ಭದ್ರಯ್ಯನಿಗೆ ರಂಜನೆ ಮಾಡ್ತಾ ಇರ್ತಾನೆ. ಕೆಲವೊಂದು ಸಲ ಬೇಸರವಾದಾಗ ಭದ್ರಯ್ಯ ವೆಂಕಟೇಶಯ್ಯನಿಗೆ ಪಿಟೀಲನ್ನು ನುಡಿಸಿ ಅಂತ ಹೇಳ್ತಾ ಇರ್ತಾನೆ. ಅವನು ನುಡಿಸಿದ್ದನ್ನು ಇವನು ಕೇಳ್ಕೊತ ಮೈಮರೆತು ಕೂಡ ಕೂತ್ಕೋತಾ ಇರ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ.